ಗಂಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಕಾಲಭೈರವನ ಶತ್ರುನಾಶ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದನ್ನು ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೇಗೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ಈ ಕ್ರಿಯೆನ ನೀವು ಶನಿವಾರದ ದಿನ ಮಾಡಬೇಕಾಗುತ್ತೆ. ಶನಿವಾರದ ದಿನ ಮನೆಯಲ್ಲಿ ಒಂದು ಕಾಲಭೈರವನ ಫೋಟೋ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಕಾಲಭೈರವನ ಫೋಟೋ ಇಟ್ಟು ಅಲ್ಲಿ ಏನು ಮಾಡಿ ಅಂತ ಹೇಳಿದರೆ, ಕಾಲಭೈರವನ ಮುಂದೆ ಒಂದು ತುಪ್ಪದ ದೀಪ ಅಂಟಿಸಿ. ತುಪ್ಪದ ದೀಪ ಅಂಟಿಸಿ ಆದ ಮೇಲೆ ಪೂಜೆ ಎಲ್ಲ ಮಾಡಿ. ಪೂಜೆ ಮುಗಿದ ಮೇಲೆ ಎರಡು ಲವಂಗ ಮತ್ತು ಎರಡು ಕರ್ಪೂರ, ನಿಮ್ಮ ಶತ್ರುವಿನ ಹೆಸರನ್ನು ತೆಗೆದುಕೊಳ್ತಾ ಅವೆರಡನ್ನು ಕಾಲಭೈರವನ ಮುಂದೆ ಹಚ್ಚಿ. ಹಚ್ಚಿ ಆದ ಮೇಲೆ ನೀವು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ನಿಮ್ಮ ಶತ್ರುವನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ, ನಾನಿವಾಗ ಏನು ಕೊಡ್ತೀನಿ ಮಂತ್ರ, ಆ ಮಂತ್ರದಲ್ಲಿ ಅಮುಖಿ ಅನ್ನೋ ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ತೆಗೆದುಕೊಳ್ತಾ ಸಾವಿರದ ಎಂಟು ಸಾರಿ ಮಂತ್ರ ಪಠನೆ ಮಾಡಿ. ನೀವು ಮಂತ್ರ ಪಠನೆ ಮಾಡಿ ಮುಗಿದ ಮೇಲೆ ಕರೆಕ್ಟಾಗಿ ಸೆವೆನ್ ಅವರ್ಸ್ ವೆಯ್ಟ್ ಮಾಡಿ. ಸೆವೆನ್ ಅವರ್ಸ್ ವೆಯ್ಟ್ ಮಾಡಿದ್ರೆ ಎಂಟು ಗಂಟೆಯ ನಂತರ ನಿಮಗೆ ನಿಮ್ಮ ಶತ್ರುವಿನ ಯಾವುದಾದ್ರೂ ಒಂದು ಸಮಸ್ಯೆ ಆಗಿರೋದು ನಿಮಗೆ ಗೋಚರ ಆಗುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ನಮೋ ಭಗವತೆ ಮಹಾಕಾಲ್ ಭೈರವಾಯ್ ಅಮುಖಿ ಶತ್ರು ಮಾರಾಯ್ ಕಾಲ್ ಅಗ್ನಿ ತೇಜಸ್ಸೆ ಪೋತವಿ ಹೂಂ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತೆ ಮಹಾಕಾಲ್ ಭೈರವಾಯ್ ಅಮುಖಿ ಶತ್ರು ಮಾರಾಯ್ ಕಾಲ್ ಅಗ್ನಿ ತೇಜಸ್ಸೆ ಪೋತಾಯಿ ಓಂ ಫಟ್ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸ್ಕೊಳ್ತಾ ಮಂತ್ರ ಪಠನೆ ಮಾಡಿ, ಖಂಡಿತ ನಿಮ್ಮ ಶತ್ರು ನಾಶ ಆಗ್ತಾರೆ. ಮಂತ್ರವನ್ನು ನಾನು ಡಿಸ್ಪ್ಲೇ ಮೇಲೆ ಹಾಕ್ತೀನಿ ಸ್ನೇಹಿತರೆ.